ಇವತ್ತಿನ ಈ ವಿಡಿಯೋದಲ್ಲಿ ಈ ಗುಣಗಳಿದ್ದರೆ ಹುಡುಗಿಯರು ಹುಡುಗರನ್ನು ಇಷ್ಟಪಡ್ತಾರೆ, ಅದು ಯಾವುವು ಅಂತ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ಇಂತಹ ಮಾಹಿತಿಗಳಿಗಾಗಿ ಈ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ಒಂದು ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಚಾಣಕ್ಯನ ಪ್ರಕಾರ ಮಹಿಳೆಯರು ಪ್ರಾಮಾಣಿಕ, ಶಾಂತ, ನೇರ ಸ್ವಭಾವದ ಪುರುಷರನ್ನು ಇಷ್ಟಪಡುತ್ತಾರೆ. ಬಾಹ್ಯ ನೋಟಕ್ಕಿಂತ ವ್ಯಕ್ತಿತ್ವಕ್ಕೆ ಮಹತ್ವ ನೀಡುತ್ತಾರೆ. ನಗುತ್ತಾ ಮಾತನಾಡುವ, ಬೆಂಬಲ ನೀಡುವ ಪುರುಷರು ಮಹಿಳೆಯರನ್ನು ಆಕರ್ಷಿಸುತ್ತಾರೆ. ಪ್ರೀತಿ, ಲವ್ ಎಂಬುದು ಒಂದು ಭಾವನೆ. ಕೆಲವರು ಸಂಗಾತಿಯೊಂದಿಗೆ ಲೈಫ್ ಪಾರ್ಟ್ನರ್ ಪ್ರೀತಿಯಿಂದಲೇ ಜೀವನ ರೂಪಿಸಿಕೊಂಡರೆ, ಮತ್ತೆ ಕೆಲವರು ಪ್ರೀತಿ ಹಾಗೂ ಯುದ್ಧದಲ್ಲಿ ಮಾಡಿದ್ದೆಲ್ಲವೂ ಸರಿ ಎಂಬಂತೆ ತಮ್ಮ ಜೀವನವನ್ನೇ ಹಾಳು ಮಾಡಿಕೊಳ್ಳುತ್ತಾರೆ. ಪ್ರೀತಿ ಮಾಯೆ ಹುಷಾರು, ಕಣ್ಣೀರು ಮಾರೋ ಬಜಾರ್ ಎಂಬ ಗೀತೆ ಕೂಡ ನೀವು ಕೇಳಿರಬಹುದು. ಆದರೂ ಪ್ರೀತಿ ಪ್ರೇಮವಿಲ್ಲದ ಪ್ರಪಂಚವನ್ನು ಕಲ್ಪಿಸಿಕೊಳ್ಳುವುದು ಕೂಡ ಅಸಾಧ್ಯ. ಅನೇಕ ಪುರುಷರು ಮಹಿಳೆಯರನ್ನು ಆಕರ್ಷಿಸಲು ವಿವಿಧ ತಂತ್ರಗಳನ್ನು ಪ್ರಯತ್ನಿಸುತ್ತಾರೆ. ಆದರೆ ಮಹಿಳೆಯರು ಪುರುಷರನ್ನು ಹೇಗೆ ಇಷ್ಟಪಡುತ್ತಾರೆ ಎಂಬುದನ್ನು ಆಚಾರ್ಯ ಚಾಣಕ್ಯ ವಿವರಿಸಿದ್ದಾರೆ. ಮಹಿಳೆಯರು ಯಾವ ರೀತಿಯ ಗುಣಗಳುಳ್ಳ ಪುರುಷರನ್ನು ಇಷ್ಟಪಡುತ್ತಾರೆ, ಹುಡುಗರು ಹೇಗಿರಬೇಕು ಎಂಬುದನ್ನು ತಿಳಿಯೋಣ ಬನ್ನಿ. ಚಾಣಕ್ಯ ನೀತಿಯ ಪ್ರಕಾರ ಮಹಿಳೆಯರು ತಮ್ಮ ಸ್ನೇಹಿತರೊಂದಿಗೆ ಪ್ರಾಮಾಣಿಕರಾಗಿರುವ ಮತ್ತು ಇತರರ ಮಹಿಳೆಯರನ್ನು ಕೀಳಾಗಿ ಕಾಣದ ಪುರುಷರಿಂದ ಆಕರ್ಷಿತರಾಗುತ್ತಾರೆ. ಶಾಂತ, ನೇರ ಮತ್ತು ಸೌಮ್ಯ ಸ್ವಭಾವದ ಪುರುಷನ ಕಡೆಗೆ ಮಹಿಳೆಯರು ಬೇಗನೆ ಆಕರ್ಷಿತರಾಗುತ್ತಾರೆ. ಮಹಿಳೆಯರು ಬಾಹ್ಯ ನೋಟಕ್ಕಿಂತ ವ್ಯಕ್ತಿತ್ವಕ್ಕೆ ಹೆಚ್ಚಿನ ಮಹತ್ವ ನೀಡುತ್ತಾರೆ. ಅವರು ಪುರುಷರತ್ತ ಆಕರ್ಷಿತರಾಗುತ್ತಾರೆ. ಅವರು ರೂಪಕ್ಕಿಂತ ಮನಸ್ಸನ್ನು ಇಷ್ಟಪಡುತ್ತಾರೆ. ಹುಡುಗಿಯರಿಗೆ ನಗುತ್ತಾ ಮಾತನಾಡುವ ಹುಡುಗರೆಂದರೆ ಬಲು ಇಷ್ಟವಂತೆ. ಸದಾ ಹಸನ್ಮುಖಿ ಆಗಿರುವ ಹುಡುಗರಿಗೆ ಗರ್ಲ್ ಬೇಗನೆ ಫಿದಾ ಆಗಿಬಿಡುತ್ತಾರೆ. ಅಂದರೆ ಹುಡುಗಿಯರೊಂದಿಗೆ ಮಾತನಾಡುವಾಗ ನಗುತ್ತಾ ಸ್ಪಂದಿಸುವುದನ್ನು ಇಷ್ಟಪಡುತ್ತಾರೆ. ಇದು ಸಂದರ್ಭಕ್ಕೆ ಅನುಗುಣವಾಗಿರಬೇಕು ಎಂಬುದು ನೆನಪಿರಲಿ. ಹುಡುಗಿಯರು ಹುಡುಗರನ್ನು ಮೆಚ್ಚುವ ಅಂಶಗಳಲ್ಲಿ ನಿಮ್ಮ ಸ್ಮೈಲ್ ಕೂಡ ಒಂದು. ಒಂದು ಹುಡುಗಿಯನ್ನು ಆಕರ್ಷಿಸಲು ನೀವು ದುಬಾರಿ ಡ್ರೆಸ್ಗಳನ್ನು ಧರಿಸಬೇಕಿಲ್ಲ. ಸಾಮಾನ್ಯ ಉಡುಗೆ ತೊಡುಗೆಗಳನ್ನು ನೀಟಾಗಿ ಧರಿಸಿದರೂ ಅವರು ಆಕರ್ಷಿತರಾಗುತ್ತಾರೆ. ಹಾಗಾಗಿ ನಿಮ್ಮ ಲುಕ್ನತ್ತ ಹೆಚ್ಚಿನ ಗಮನ ನೀಡಿ. ನಿಮ್ಮ ಗೆಳೆಯರ ಪ್ರತಿಯೊಂದು ಕೆಲಸಕ್ಕೂ ಬೆಂಬಲವಾಗಿ ನಿಲ್ಲುವ ಮತ್ತು ಭರವಸೆ ಮೂಡಿಸುವ ಹುಡುಗರನ್ನು ಹುಡುಗಿಯರು ಕಣ್ಣು ಮುಚ್ಚಿ ಇಷ್ಟಪಡುತ್ತಾರೆ. ಏಕೆಂದರೆ ಹುಡುಗಿಯರು ತನಗೆ ಸಾಥ್ ನೀಡುವಂತಹ ಪಾರ್ಟ್ನರ್ ಬಗ್ಗೆ ಹೆಚ್ಚಾಗಿ ಕನಸು ಕಾಣುತ್ತಾಳೆ.
ಹಾಗೆಯೇ ಗೆಳೆಯ ಗೆಳತಿಯರ ನಡುವೆ ನಡೆಯುವ ತಮಾಷೆ, ಹರಟೆ ವೇಳೆ ಸದಾ ಅವಳ ಬೆಂಬಲಕ್ಕೆ ನೀವು ನಿಲ್ಲಿ. ಇದರಿಂದ ಕೂಡ ನಿಮ್ಮ ಮೇಲೆ ಭರವಸೆ ಮೂಡುತ್ತದೆ. ಮಹಿಳೆಯರು ಹೇಳುವುದನ್ನೆಲ್ಲ ಕೇಳುವ ಒಳ್ಳೆಯ ಪುರುಷನನ್ನು ಇಷ್ಟಪಡುತ್ತಾರೆ. ಒಬ್ಬ ಮಹಿಳೆ ಅಥವಾ ಪುರುಷ ಇತರರ ಕಡೆಗೆ ಆಕರ್ಷಿತರಾಗುವುದು ಅವರಲ್ಲಿರುವ ಕೆಲವು ಒಳ್ಳೆಯ ಗುಣಗಳಿಂದಾಗಿ. ಆದರೆ ಇದು ಬೇರೆಯದೇನೋ ಹೇಳುತ್ತಿದೆ. ಈ ವಿಧಾನ ಪ್ರಕಾರ ಪುರುಷರಲ್ಲಿ ಇಂತಹ ಅಭ್ಯಾಸಗಳು ಮಹಿಳೆಯರನ್ನು ಹೆಚ್ಚಾಗಿ ಆಕರ್ಷಿಸುತ್ತವೆ. ಕೆಲಸದಲ್ಲಿ ಬ್ಯುಸಿಯಾಗಿರುವ ಪುರುಷರನ್ನು ಮಹಿಳೆಯರು ಇಷ್ಟಪಡುತ್ತಾರೆ. ಸಂತೋಷದ ಜೀವನಕ್ಕೆ ಕಠಿಣ ಪರಿಶ್ರಮ ಬಹಳ ಮುಖ್ಯ. ಆದರೆ ಅಂತಹ ವ್ಯಕ್ತಿಯನ್ನು ಮದುವೆಯಾಗುವುದು ಕೂಡ ನಷ್ಟವಾಗಬಹುದು. ಏಕೆಂದರೆ ಕೆಲಸವನ್ನು ಗೌರವಿಸುವ ವ್ಯಕ್ತಿಯು ತನ್ನ ಮನೆಯ ಬಗ್ಗೆ ಬಹಳ ಕಡಿಮೆ ಗಮನ ಹರಿಸುತ್ತಾನೆ. ಆದ್ದರಿಂದ ಅವರು ನಿಮಗೆ ಬಹಳ ಕಡಿಮೆ ಸಮಯವನ್ನು ನೀಡಲು ಸಾಧ್ಯವಾಗುತ್ತದೆ. ಪುರುಷರು ಮದುವೆಯ ಮೊದಲು ಅಥವಾ ನಂತರವೂ ತಮ್ಮ ಕುಟುಂಬಗಳನ್ನು ನಿರ್ಲಕ್ಷಿಸುತ್ತಾರೆ. ಮಹಿಳೆಯರು ಈ ಅಭ್ಯಾಸಗಳನ್ನು ತುಂಬಾ ಒಳ್ಳೆಯದು ಎಂದು ಪರಿಗಣಿಸುತ್ತಾರೆ. ಆದರೆ ಚಾಣಕ್ಯ ನೀತಿಯ ಪ್ರಕಾರ ಮಹಿಳೆಯರು ಕೆಲವೊಮ್ಮೆ ಅಂತಹ ಸಂದರ್ಭಗಳನ್ನು ತಾವಾಗಿಯೇ ಎದುರಿಸಬಹುದು, ಅದು ಒಳ್ಳೆಯದಲ್ಲ. ಚಾಣಕ್ಯ ನೀತಿಯ ಪ್ರಕಾರ ಗಂಡ ಹೆಂಡತಿ ಯಾವಾಗಲೂ ಪರಸ್ಪರರ ಬಗ್ಗೆ ಯೋಚಿಸುವುದು ಒಳ್ಳೆಯದು. ಆದರೆ ಅತಿಯಾಗಿ ಚಿಂತಿಸುವುದು ಅಪಾಯಕಾರಿಯೂ ಆಗಿರಬಹುದು. ಏಕೆಂದರೆ ಅದು ದಂಪತಿಗಳಿಗೆ ಅವರ ಜಾಗವನ್ನು ನೀಡುವುದಿಲ್ಲ. ಅಲ್ಲದೆ ಈ ಆತಂಕವು ಕಾಲಾನಂತರದಲ್ಲಿ ಅನಪೇಕ್ಷಿತವಾಗುತ್ತದೆ. ಇದು ಸಂಬಂಧದಲ್ಲಿ ಬಿರುಕು ಉಂಟುಮಾಡುತ್ತದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಇಂತಹ ಮಾಹಿತಿಗಳಿಗಾಗಿ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.